ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀ ಗುರುರಾಜ. ನನ್ನ ಚಾನೆಲ್ ಹೆಸರು sri sai guru jyotishya. ಮೊದಲನೇದಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಶನ್ ಮುಖಾಂತರ ನಮ್ಮ ಎಲ್ಲ ವಿಡಿಯೋಗಳು ನಿಮ್ಮ ಹತ್ರ ತಲುಪುತ್ತವೆ. ನಾವು ಈ ದಿನ 2025ರಲ್ಲಿ ಕನ್ಯಾ ರಾಶಿಯ ಭವಿಷ್ಯ ಹಾಗೂ ಫಲಾನುಫಲಗಳ ಬಗ್ಗೆ ತಿಳಿದುಕೊಳ್ಳೋಣ. ಕನ್ಯಾ ರಾಶಿಯ ಅಧಿಪತಿ ಬಂದು ಬುಧ. ಕಳೆದ 2 ವರ್ಷದಿಂದ ನೀವು ಅವಮಾನ ಸಮಸ್ಯೆ, ಸಂಕಟ, ಇನ್ನು ಅನಾರೋಗ್ಯ, ಜನ್ಮದಲ್ಲಿ ಇದ್ದಂಥ ಕೇತುಗ್ರಹ ಒಂದಲ್ಲ ಒಂದು ರೀತಿಯಲ್ಲಿ ತೊಂದರೆ ತಂದು ನೀಡುತ್ತಿದ್ದ. ದೇಹದಲ್ಲಿ ಆಲಸ್ಯ, ಸುಸ್ತು, ಸಂಕಟ, ಅವಮಾನ, ಅಪಮಾನ ಎಲ್ಲವನ್ನು ನೀಡಿದ್ದ. ಆದರೆ ಈ ವರ್ಷ ಕೇತುಗ್ರಹ ಸಹ ಬದಲಾವಣೆ ಆಗುತ್ತಿದೆ. ಕನ್ಯಾ ರಾಶಿಯವರ ಆರೋಗ್ಯಕ್ಕೋಸ್ಕರ ಕೆಲವರು ಲಕ್ಷಗಟ್ಟಲೆ ಖರ್ಚು ಮಾಡಿದರು. ಆದರೆ ಅದಕ್ಕೆಲ್ಲ ಅವರಿಗೆ ಫಲ ಸಿಗಲಿಲ್ಲ. ಇನ್ನು ಕೆಲವರಿಗೆ ಜಗಳ, ಅದೇ ರೀತಿ ಕೋರ್ಟು ಕಚೇರಿಯಲ್ಲಿ ಸಮಸ್ಯೆ ಸಹ ಆಗಿದ್ದವು. ಇದಕ್ಕೆಲ್ಲ ನಿಮ್ಮ ಕಾರಣ ನಿಮ್ಮ ರಾಶಿಯಲ್ಲಿರುವಂಥ ಕೇತುಗ್ರಹ. ಇನ್ನು ದೋಷದಲ್ಲಿದ್ದಂಥ ಗುರುಗ್ರಹ ಈಗ ನಿಮಗೆ ತುಂಬಾ ಬಲವನ್ನು ನೀಡುತ್ತಿದ್ದಾನೆ. ಕೇತು ಸಹ ಬದಲಾವಣೆ ಆಗ್ತಾ ಇದ್ದಾನೆ. ಆದರೆ ಶ್ರೇಣಿ ದೃಷ್ಟಿ ಇದೆ. ಇದಕ್ಕೆಲ್ಲ ಅನುಕೂಲವಾದ ದಿನಗಳು ಇದ್ದರೂ ಸಹ ನಿಮಗೆ ಹಣಕಾಸಿನ ವ್ಯವಹಾರದಲ್ಲಿ ತುಂಬಾ ಚೆನ್ನಾಗಿದೆ. ಬಿಸಿನೆಸ್ ಉತ್ತಮವಾಗಲಿದೆ. ಹಣಕಾಸಿನ ಹೂಡಿಕೆ ಚೆನ್ನಾಗಿದೆ. ಈ ಕನ್ಯಾ ರಾಶಿಯವರು ಈ ವರ್ಷ ಏನಾದರೂ ರಿಯಲ್ ಎಸ್ಟೇಟ್ ಮಾಡುವವರಿದ್ದರೆ ಭೂಮಿ ವಿಚಾರದಲ್ಲಿ ತುಂಬಾ ಲಾಭ ಆಗುವ ಸಾಧ್ಯತೆ ಇದೆ. ಇನ್ನು ಬ್ಯಾಂಕ್ನಲ್ಲಿ ವ್ಯವಹಾರ ಮಾಡುವವರಿಗೂ, ಬಡ್ಡಿ ವ್ಯವಹಾರ ಮಾಡುವವರಿಗೂ ಸಹ ತುಂಬಾ ಉತ್ತಮ ವರ್ಷ. 2 ವರ್ಷದಿಂದ ನೀವು ಪಟ್ಟಂತ ಕಷ್ಟ, ಅನುಭವಿಸಿದಂಥ ನೋವು ಇವೆಲ್ಲವೂ 2025ರಲ್ಲಿ ನಿಮಗೆ ಒಳ್ಳೆಯ ದಿನಗಳನ್ನು ತಂದು ನೀಡುತ್ತದೆ. ಇನ್ನು ನಾನು ಆಗಲೇ ಹೇಳಿದ ಹಾಗೆ ಶತ್ರು ಬಾಧೆಗಳು ಸಹ ಕಳೆದ 2 ವರ್ಷಗಳಿಂದ ಇದ್ದವು. ಇನ್ನು ನಿಮಗೆ ಸಂಬಂಧಿಕರೇ ನಿಮ್ಮ ಶತ್ರುಗಳು ಆಗುತ್ತಿದ್ದರು. ರಕ್ತ ಸಂಬಂಧಿಕರಲ್ಲಿ ಜಾಸ್ತಿ ಶತ್ರುತ್ವ ಇತ್ತು. ಈ ಕನ್ಯಾ ರಾಶಿಯವರ ಬಗ್ಗೆ ಮುಂದೆ ಚೆನ್ನಾಗಿ ಮಾತಾಡಿ, ಹಿಂದೆ ಕೆಟ್ಟದಾಗಿ ಮಾತನಾಡುತ್ತಿದ್ದರು. ಇನ್ನು ಕಂಟಕ ಶನಿ ಸಹ ಬರ್ತಾ ಇದೆ ಅಂತ ಬಂದರೂ ಸಹ ಭಯಪಡುವ ಅವಶ್ಯಕತೆ ಇಲ್ಲ. ಕನ್ಯಾ ರಾಶಿಯವರಿಗೆ ಮದುವೆ ಆಗದವರಿಗೆ ಮದುವೆ ಯೋಗ ಇದೆ. ಸಂತಾನ ಪ್ರಾಪ್ತಿ ಈ ವರ್ಷ ಉತ್ತಮವಾಗಿದೆ. ಇನ್ನು ಈ ವರ್ಷ ಸ್ನೇಹ ಪ್ರಾಪ್ತಿ ಆಗುತ್ತದೆ. ಖರ್ಚು ಜಾಸ್ತಿ ಮಾಡಬೇಡಿ. ಸರ್ಕಾರಿ ಅಧಿಕಾರಿಗಳಿಗೆ ಪ್ರಮೋಷನ್ ಆಗುವ ಚಾನ್ಸಸ್ ಇದೆ. ಇನ್ನು ವ್ಯವಹಾರದಲ್ಲಿ ಇರುವವರಿಗೆ ಅಭಿವೃದ್ಧಿ ಆಗುತ್ತದೆ. ಧಾರ್ಮಿಕ ಕ್ಷೇತ್ರಗಳಲ್ಲಿ ಪಾಲ್ಗೊಳ್ಳುವ ಸಾಧ್ಯತೆ ಇದೆ.
ಇನ್ನು ನಿಮ್ಮಲ್ಲಿರುವಂಥ ಕೆಲವು ಕೆಟ್ಟ ಗುಣಗಳು ದೂರವಾಗುವ ಸಮಯ. ಸಹೋದರ ಸಹೋದರಿಯರು ಜೊತೆಗೆ ಒಳ್ಳೆಯ ಬಾಂಧವ್ಯ ಇರುತ್ತದೆ. ಪರಾಕ್ರಮಶಾಲಿ ಆಗ್ತೀರಾ. ಇನ್ನು ಈ ಕ್ರೀಡಾ ವೃತ್ತಿಯಲ್ಲಿರುವಂಥ ವ್ಯಕ್ತಿಗಳಿಗೆ ನಾಯಕನ ಸ್ಥಾನ ಸಿಗುವ ಸಾಧ್ಯತೆ ಇದೆ. ಕೋರ್ಟು ಕಚೇರಿಯಲ್ಲಿ ಲಾಭ. ದೈಹಿಕ ವಿಚಾರದಲ್ಲಿ ಉತ್ತಮ. ಸಂಪತ್ತು ಈ ವರ್ಷ ಚೆನ್ನಾಗಿದೆ. ಕೋಪ ಸ್ವಲ್ಪ ಕಡಿಮೆ ಮಾಡಿಕೊಳ್ಳಿ. ಸರ್ಕಾರಿ ಕ್ಷೇತ್ರದಲ್ಲಿ ಇರುವವರಿಗೆ ಉತ್ತಮ ಅಭಿವೃದ್ಧಿ. ಶೈಕ್ಷಣಿಕವಾಗಿ ನೋಡಿದರೆ ಒಳ್ಳೆಯ ಪ್ರಗತಿ ಕಾಣುತ್ತದೆ. ಇನ್ನು ಹೊಸ ಬಿಸಿನೆಸ್ ಅಥವಾ ವ್ಯವಹಾರ ಮಾಡಬೇಕೆಂದವರು ಮಾಡಿದರೆ ಇದು ಉತ್ತಮ ವರ್ಷ. ವಿದೇಶಿ ಪ್ರಯಾಣ ಯೋಗ ಇದೆ. ಕೆಲಸದಲ್ಲಿ ನಿಮಗೆ ಒಳ್ಳೊಳ್ಳೆಯ ಅವಕಾಶ ಸಿಗುವ ಸಾಧ್ಯತೆ ಇದೆ. ಮಾನಸಿಕವಾಗಿ ನೆಮ್ಮದಿ, ಕುಟುಂಬದಲ್ಲಿ ಶಾಂತಿ ಸಿಗುವ ವರ್ಷ. ಇನ್ನು ಹೆಚ್ಚಾಗಿ ನೋಡುವುದಾದರೆ ಈ ವರ್ಷ ಬಹಳ ಶುಭ ಫಲಗಳು ಲಭಿಸುತ್ತವೆ. ಕನ್ಯಾ ರಾಶಿಯ ಅಧಿಪತಿ ಒಂದು ಬುಧ. ಇದಕ್ಕೆ ನೀವು ಬುಧನ ಕೆಲವು ಸರಳ ಉಪಾಯ ಮಾಡುವುದರಿಂದ ಇನ್ನಷ್ಟು ಒಳ್ಳೆಯ ಫಲಗಳನ್ನು ನೀವು ಪಡೆಯಬಹುದು. ಕನ್ಯಾ ರಾಶಿಯವರ ಅಧಿಪತಿ ಬುಧ ಇರುವುದರಿಂದಲೂ ನೀವು ಪ್ರತಿದಿನ ವಿಷ್ಣು ಸಹಸ್ರನಾಮ ಓದುವುದರಿಂದಲೂ ಕೇಳುವುದರಿಂದಲೂ ಉತ್ತಮ. ಇನ್ನು ವಿಷ್ಣುವಿನ ಆರಾಧನೆ ಪೂಜೆ ಮಾಡುವುದರಿಂದಲೂ ಇನ್ನು ವಿಷ್ಣುವಿನ ಜಪ ಮಾಡುವುದರಿಂದಲೂ ಉತ್ತಮ. ಹುಣ್ಣಿಮೆ ದಿನ ಸತ್ಯನಾರಾಯಣ ಪೂಜೆ ಮಾಡಿಸುವುದರಿಂದಲೂ ನಿಮಗೆ ಉತ್ತಮ. ಅದೇ ರೀತಿಯಲ್ಲಿ ಸಾಮೂಹಿಕವಾಗಿ ಮಾಡಿಸುವುದು ಕೂಡ ಫಲಪ್ರಾಪ್ತಿ. ಇನ್ನು ಹಸಿರು ಹುಲ್ಲನ್ನು ಗೋವುಗಳಿಗೆ ನೀಡುವುದರಿಂದಲೂ ನಿಮಗೆ ಶುಭ ಫಲ. ಇನ್ನು ಚಿಕ್ಕ ಚಿಕ್ಕ ಕನ್ಯೆಯರಿಗೆ ಸ್ಟೇಷನರಿ ವಸ್ತುಗಳನ್ನು ಕೊಡುವುದರಿಂದಲೂ ನಿಮಗೆ ಒಳ್ಳೆಯ ಅವಕಾಶ. ಗಣೇಶನ ಪೂಜೆ ಮಾಡುವುದರಿಂದಲೂ ನಿಮಗೆ ಉತ್ತಮ. ಇನ್ನು ಗಣೇಶನಿಗೆ ಪ್ರತಿನಿತ್ಯ ಗರಿಕೆಯನ್ನು ನೀಡುವುದರಿಂದಲೂ ಅಥರ್ವ ಶೀರ್ಷ ಪಠಿಸುವುದರಿಂದಲೂ ನಿಮಗೆ ಶುಭ ಫಲಗಳು. ಕೇಸರಿ ತಿಲಕ ನಿಯಮಿತವಾಗಿ ಹಚ್ಚುವುದರಿಂದಲೂ ನಿಮಗೆ ಉತ್ತಮ. ಇನ್ನು ಪ್ರತಿನಿತ್ಯ ಹಸಿರು ಆಹಾರವನ್ನು ತಿನ್ನುವುದರಿಂದಲೂ ಉತ್ತಮ. ದಿನ ವಿಷ್ಣು ಸಹಸ್ರನಾಮ ಅಥವಾ ಗೋಪಾಲ ಸಹಸ್ರನಾಮ ಯಾವುದಾದರೂ ಒಂದು ಬೆಳಗ್ಗೆ ಅಥವಾ ಸಾಯಂಕಾಲ ಓದೋದ್ರಿಂದಲೂ ಕೇಳುವುದರಿಂದಲೂ ಶುಭ. ಇನ್ನು ನಾಯಿಗಳಿಗೆ ನೀವು ಊಟ ಮಾಡುವುದಕ್ಕಿಂತ ಮುಂಚೆ ಊಟವನ್ನು ನೀಡುವುದರಿಂದಲೂ ಉತ್ತಮ. ಇನ್ನು ನಾಗಕ್ಷೇತ್ರಕ್ಕೆ ದರ್ಶನ ಮಾಡೋದ್ರಿಂದಲೂ ಸಹ ಉತ್ತಮ ಫಲಪ್ರಾಪ್ತಿ. ಈ ವರ್ಷ ನೀವು ಶನಿ ರಾಹು ಕೇತು ಶಾಂತಿನ ಮಾಡಿಸಿದ್ರೆ ಬಹಳ ಉತ್ತಮ. ಬರಿಗಾಲಿನಲ್ಲಿ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡುವುದರಿಂದಲೂ ಫಲಪ್ರಾಪ್ತಿ. ಪ್ರತಿದಿನ ಸೂರ್ಯನಿಗೆ ಅರ್ಘ್ಯ ಪ್ರದಾನ ಮಾಡುವುದರಿಂದಲೂ ಉತ್ತಮ. ಶನಿ ದೇವರ ದೇವಾಲಯಕ್ಕೆ ಎಳ್ಳೆಣ್ಣೆ ಅರ್ಪಿಸುವುದರಿಂದಲೂ ನಿಮಗೆ ಉತ್ತಮ ಫಲ. ನಮಸ್ಕಾರ. ನನ್ನ ಚಾನೆಲ್ ಅನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ನೋಟಿಫಿಕೇಶನ್ ಮುಖಾಂತರ ತಿಳಿಸಿ.